ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಇವತ್ತು ಬಹುತೇಕ ಇಡೀ ದೇಶ ಅಂದ್ರೆ ಯಾರ್ಯಾರಿಗೆ ಕುತೂಹಲ ಇತ್ತು ಅವರೆಲ್ಲರೂ ಕೂಡ Dharmasthala ದ ನೇತ್ರಾವತಿ ಸ್ನಾನಘಟ್ಟದ ಭಾಗದ ಕಡೆಗೆ ಕಣ್ಣನ್ನ ಇಟ್ಟಿದ್ರು. ಯಾಕಂದ್ರೆ ಇವತ್ತು ಸಮಾಧಿ ಅಗಿಯುವಂತ ಪ್ರಕ್ರಿಯೆ ಆರಂಭ ಆಯಿತು. ಅಸ್ಥಿಪಂಜರ ಸಿಗುತ್ತಾ ಸಿಗಲ್ವಾ, ಸಹಜವಾಗಿ ಎಲ್ಲರಲ್ಲೂ ಕೂಡ ಇದ್ದಂತ ಕುತೂಹಲ. ಸಿಕ್ಕರೆ ಈ ಪ್ರಕರಣ ಒಂದು ರೀತಿಯಾಗಿ ಹೋಗುತ್ತೆ, ಸಿಗ್ಲಿಲ್ಲ ಅಂದ್ರೆ ಇನ್ನೊಂದು ರೀತಿಯಾಗಿ ಹೋಗುತ್ತೆ. ಹೀಗಾಗಿ ಸಹಜವಾಗಿ ಜನರಲ್ಲಿ ಕುತೂಹಲ, ಪ್ರಶ್ನೆ ಇದೆಲ್ಲವೂ ಕೂಡ ಇದ್ದೇ ಇತ್ತು. ಹಾಗಾಗಿ ಪ್ರತಿಯೊಬ್ಬರು ಕೂಡ ಗಮನಿಸ್ತಾ ಇದ್ರು. ಹಾಗಾದ್ರೆ ಇವತ್ತು ಏನೇನ್ ಆಯ್ತು ಎನ್ನುವಂತ ಬೆಳವಣಿಗೆಯನ್ನ ಗಮನಿಸ್ತಾ ಹೋಗೋಣ. ಆರಂಭದಲ್ಲೇ ನಾವು ಗಮನಿಸೋದಾದ್ರೆ ಇವತ್ತು ಅಸ್ಥಿ ಪಂಜರ ಸಿಕ್ಕಿಲ್ಲ. ಹಾಗಂದ ಮಾತ್ರಕ್ಕೆ ನೀವೆಲ್ಲರೂ ಕೂಡ ಅಂತಿಮ ತೀರ್ಮಾನಕ್ಕೆ ಬಂದು ಬಿಡಬೇಡಿ. ಆತ ಸುಳ್ಳು ಹೇಳ್ತಿದ್ದಾನೆ, ಷಡ್ಯಂತ್ರ ಮಾಡಲಾಗಿದೆ, ಆತನ ಹಿಂದೆ ಯಾರೋ ಇದ್ದಾರೆ, ಹಾಗೆ ಹೀಗೆ ಎನ್ನುವಂತ ಯೋಚನೆಗೆ ತಕ್ಷಣಕ್ಕೆ ಬರೋದಿಕ್ಕೆ ಹೋಗಬೇಡಿ. ಯಾಕಂದ್ರೆ ಈಗ ತಾನೇ ಆರಂಭ ಆಗಿದ್ದು, ಸಾಕಷ್ಟು ಸ್ಥಳಗಳನ್ನ ಮಾರ್ಕಿಂಗ್ ಮಾಡಲಾಗಿದೆ, ಕಾನೂನು ಪ್ರಕ್ರಿಯೆ ಇನ್ನೂ ಕೂಡ ಬಾಕಿ ಇದೆ. ನಾಳೆಯೂ ಕೂಡ ಅದೇ ಕೆಲಸ ನಡೆಯುತ್ತೆ, ನಾಡಿದ್ದೂ ಕೂಡ ನಡಿಬಹುದು. ಹೀಗಾಗಿ ಈಗಲೇ ನಾವು ಹಾಗೆ ಹೀಗೆ ಆತ ಸುಳ್ಳು ಹೇಳ್ತಿದ್ದಾನೆ ಈ ತೀರ್ಮಾನಕ್ಕೆ ಬರೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ತುಂಬಾ ಆತ್ಮವಿಶ್ವಾಸದಲ್ಲಿ ಇದ್ದ ಹಾಗೆ ಕಾಣಿಸ್ತಾ ಇದ್ದಾನೆ. ಜೊತೆಗೆ ಆತನ ವಕೀಲರು ಕೂಡ ಮತ್ತೆ ಮತ್ತೆ ಹೇಳ್ತಿದ್ದಾರೆ, ಆತ ಹೇಳೋದೇನಾದ್ರೂ ಸುಳ್ಳು ಅಂತಾದರೆ ಆತನನ್ನ ಕಠಿಣ ಶಿಕ್ಷೆಗೆ ಒಳಪಡಿಸಿ ಎನ್ನುವ ರೀತಿಯಲ್ಲಿ ಹೇಳ್ತಿದ್ದಾರೆ. ಅದೇ ರೀತಿಯಾಗಿ ಆತನು ಕೂಡ ತನ್ನ ದೂರಿನ ಪ್ರತಿಯಲ್ಲಿ ಬಹಳ ಸ್ಪಷ್ಟವಾಗಿ ಮೆನ್ಷನ್ ಮಾಡಿದ್ದಾನೆ, ನಾನೇನಾದ್ರೂ ಹೇಳ್ತಿರೋದು ಸುಳ್ಳು ಅಂತಾದ್ರೆ ಅದರ ಪರಿಣಾಮ ಏನು ಅನ್ನೋದರ ಸ್ಪಷ್ಟತೆ ನನಗಿದೆ, ಅಥವಾ ಆ ಸ್ಪಷ್ಟತೆ ಏನು ಅನ್ನೋದನ್ನ ನನಗೆ ಅರಿವು ಮಾಡಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ನಾನು ಹೇಳ್ತಿರೋದು ಸುಳ್ಳು ಎನ್ನುವ ರೀತಿಯಲ್ಲಿ ಆದ್ರೆ ಏನು ಪರಿಣಾಮ ಇರುತ್ತೆ ಅದನ್ನು ಎದುರಿಸೋಕು ಕೂಡ ನಾನು ರೆಡಿ ಇದ್ದೇನೆ ಎನ್ನುವ ರೀತಿಯಲ್ಲಿ ಆತ ಸ್ಪಷ್ಟವಾಗಿ ಹೇಳ್ತಿದ್ದಾನೆ. ಅದಕ್ಕೂ ಮುಂದುವರೆದು ಮುಂದಿನ ದಿನಗಳಲ್ಲಿ ಯಾವುದೇ ಸೈಂಟಿಫಿಕ್ ಪರೀಕ್ಷೆಗೆ ನಾನು ರೆಡಿ ಇದ್ದೇನೆ, ಅಂದ್ರೆ ಇದರ ಹಿಂದೆ ಷಡ್ಯಂತ್ರ ಯಾರೋ ಹೇಳ್ ಮಾಡಿಸಿದ್ದಾರೆ ಹಾಗೆ ಹೀಗೆ ಎನ್ನುವಂತ ಪ್ರಶ್ನೆ ಎದುರಾದ್ರೆ ನಾನು ಎಲ್ಲ ರೀತಿಯಾದಂತ ಸೈಂಟಿಫಿಕ್ ಪರೀಕ್ಷೆಗೆ ರೆಡಿ ಇದ್ದೇನೆ, ನನ್ನನ್ನ ಆ ಸೈಂಟಿಫಿಕ್ ಪರೀಕ್ಷೆಗೆ ಒಳಪಡಿಸಬಹುದು. ಬ್ರೈನ್ ಮ್ಯಾಪಿಂಗು, ನಾರ್ಕೋ ಅನಾಲಿಸಿಸ್ ಅಥವಾ ಇನ್ಯಾವುದಾದ್ರೂ ಟೆಸ್ಟ್ಗಳಿದ್ರೆ ಅದಕ್ಕೆ ನಾನು ರೆಡಿ ಇದ್ದೇನೆ ಅಂತ ಹೇಳಿ ಆತ ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾನೆ. ಜೊತೆಗೆ ಹದಿನೈದು ಗಂಟೆಗಳ ವಿಚಾರಣೆಯನ್ನ ಆತ ಬಹಳ ಧೈರ್ಯದಿಂದ ಫೇಸ್ ಮಾಡಿದ್ದಾನೆ. ಆ ಪ್ರದೇಶವನ್ನು ಕೂಡ ತುಂಬಾ ಕಾನ್ಫಿಡೆನ್ಸ್ ಇಂದ ಆತ ತೋರಿಸ್ತಾ ಇದ್ದ. ಹೀಗಾಗಿ ಈಗಲೇ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ, ಆರಂಭದಲ್ಲಿ ನೀವೊಂದು ಅಂತಿಮ ತೀರ್ಮಾನಕ್ಕೆ ಬರೋದಿಕ್ಕೆ ಹೋಗಬೇಡಿ, ಕಾದು ನೋಡೋಣ, ಏನು ಬೇಕಾದ್ರೂ ಆಗಬಹುದು. ಹಾಗಂದ ಮಾತ್ರ ನನ್ನ ಅಸ್ಥಿಪಂಜರ ಸಿಗಲೇಬೇಕು ಅಥವಾ ಸಿಗಲೇಬಾರ್ದು ಅದ್ಯಾವುದನ್ನು ಕೂಡ ಹೇಳ್ತಾ ಇಲ್ಲ. ಆದ್ರೆ ಸ್ವಲ್ಪ ಹೊತ್ತು ತಾಳ್ಮೆಯಿಂದ ನಾವು ಕಾದು ನೋಡೋಣ ಮುಂದೆ ಏನಾಗುತ್ತೆ ಅನ್ನೋದನ್ನ. ಹಾಗಾದ್ರೆ ಇವತ್ತು ಏನಾಯ್ತು ಎನ್ನುವಂತ ಬೆಳವಣಿಗೆಯನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಇವತ್ತು ಬೆಳಿಗ್ಗೆ ಹೆಚ್ಚು ಕಡಿಮೆ ಹನ್ನೊಂದುವರೆ ಹನ್ನೆರಡು ಗಂಟೆಯ ಸುಮಾರಿಗೆ ಸಮಾಧಿ ಅಗಿಯುವಂತ ಪ್ರಕ್ರಿಯೆ ಆರಂಭ ಆಯಿತು. ನಾವ್ಯಾರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ ಇವತ್ತು ಆ ಬೆಳವಣಿಗೆನ. ಯಾಕಂದ್ರೆ ಇವತ್ತು ಕೂಡ ಒಂದಷ್ಟು ಸ್ಥಳವನ್ನ ಮಾರ್ಕಿಂಗ್ ಮಾಡಬಹುದು, ಅದಾದ ಬಳಿಕ ಸಂಜೆಯ ಸುಮಾರಿಗೆ ಈ ಪ್ರಕ್ರಿಯೆ ಆರಂಭ ಆಗಬಹುದು ಅಥವಾ ನಾಳೆ ಏನಾದ್ರೂ ಈ ಪ್ರಕ್ರಿಯೆ ಆಗಬಹುದು ಎನ್ನುವ ರೀತಿಯಲ್ಲಿ ನಾವು ಅಂದ್ಕೊಂಡಿದ್ವಿ. ಯಾಕಂದ್ರೆ ಆತ ಹೇಳ್ತಾ ಇರೋದು ಇನ್ನೂ ಒಂದಷ್ಟು ಪ್ರದೇಶಗಳನ್ನ ನಾನು ಗುರುತಿಸ್ತೇನೆ ಎನ್ನುವ ರೀತಿಯಲ್ಲಿ ಸದ್ಯ ಹದಿಮೂರು ಪ್ರದೇಶಗಳನ್ನ ಮಾತ್ರ ಈಗ ಗುರುತಿಸಿರೋದು, ಇನ್ನೂ ಒಂದಷ್ಟು ಪ್ರದೇಶಗಳು ಬಾಕಿ ಇದ್ದಾವೆ, ಹೀಗಾಗಿ ಗುರುತಿಸಬಹುದು ಅಂತ ಅಂದ್ಕೊಂಡಿದ್ವಿ. ಆದ್ರೆ ಎಸ್ ಐ ಟಿ ಅಧಿಕಾರಿಗಳು ಈಗಾಗಲೇ ಮಾರ್ಕಿಂಗ್ ಮಾಡಿರುವಂತ ಪ್ರದೇಶವನ್ನ ಜಾಸ್ತಿ ಸಮಯ ಹಾಗೆ ಇಟ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ, ಸಾಕ್ಷಿ ನಾಶದ ಪ್ರಶ್ನೆ ಎದುರಾಗುತ್ತೆ, ಯಾಕೆ ಹಾಗೆ ಬಾಕಿ ಇಟ್ಕೊಂಡಿದ್ದೀರಿ ಅಂತ ಜನ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆ ಕಾರಣಕ್ಕಾಗಿ ಇವತ್ತೇ ಸಮಾಧಿ ಅಗಿಯುವಂತ ಪ್ರಕ್ರಿಯೆಯನ್ನ ಆರಂಭ ಮಾಡಿದ್ರು. ಹೆಚ್ಚು ಕಡಿಮೆ ಹನ್ನೆರಡು ಜನರ ತಂಡ ಇತ್ತು. ಅದೇ ರೀತಿಯಾಗಿ ಎಫ್ ಎಸ್ ಎಲ್ ತಜ್ಞರು, ಹಾಗೆ ವೈದ್ಯರು, ಎಸ್ ಐ ಟಿ ಅಧಿಕಾರಿಗಳು, ಸ್ಥಳೀಯ ಪೊಲೀಸರು ಇವರೆಲ್ಲರೂ ಕೂಡ ಇದ್ರು. ಎ ಸಿ ಸ್ಟೆಲ್ಲಾ ಅವರ ಸಮ್ಮುಖದಲ್ಲಿ ಇವತ್ತು ಈ ಪ್ರಕ್ರಿಯೆಗಳೆಲ್ಲವೂ ಕೂಡ ಆರಂಭ ಆಯ್ತು. ಹಾಗೆ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಎರಡು ಪ್ರದೇಶವನ್ನ. ಒಂದು, ಆತ ಹೇಳ್ತಿರೋದು ಸಾಮೂಹಿಕವಾಗಿ ಹೆಣವನ್ನ ಹೂಳಲಾಗಿದೆ, ಮತ್ತೊಂದು ಈ ರೀತಿಯಾಗಿ ಒಂದೊಂದೇ ಶವಗಳನ್ನ ಹೂಳಲಾಗಿದೆ ಅಂತ ಹೇಳಿ. ಈ ಸಾಮೂಹಿಕವಾಗಿ ಹೆಣವನ್ನ ಎಲ್ಲಿ ಹೂಳಲಾಗಿದೆಯೋ ಆ ಪ್ರದೇಶವನ್ನ ಇನ್ನೂ ಕೂಡ ಮಾರ್ಕಿಂಗ್ ಮಾಡಿಲ್ಲ. ಆ ಪ್ರದೇಶದಲ್ಲಿ ಏನಾಗುತ್ತೆ ಅಂದ್ರೆ, ಒಂದು ಬಾಡಿ ಸಿಕ್ಕಿಲ್ಲ ಅಂತಾದ್ರೆ ಇನ್ನೊಂದು ಬಾಡಿ ಸಿಗುವಂತ ಚಾನ್ಸಸ್, ಇಲ್ಲ ಅಂದ್ರೆ ಇನ್ನೊಂದು ಅಸ್ಥಿಪಂಜರ ಸಿಗುವಂತ ಚಾನ್ಸಸ್ ಅಂತದಿರತ್ತೆ. ಆದ್ರೆ ಇಲ್ಲೇನಾಗಿದೆ ಅಂದ್ರೆ ಒಂದೊಂದೇ ಶವಗಳನ್ನ ಹೂತಿರುವಂತ ಕಾರಣಕ್ಕಾಗಿ ಸಿಕ್ಕರೆ ಸಿಕ್ತು, ಇಲ್ಲ ಅಂದ್ರೆ ಇಲ್ಲ ಎನ್ನುವಂತ ಪರಿಸ್ಥಿತಿ. ಆ ಏನಾಗುತ್ತೆ ಅಂದ್ರೆ, ನಾನು ಪದೇ ಪದೇ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳ್ತಾ ಇದ್ದೇನೆ, ಮನುಷ್ಯನ ದೇಹ ಅನ್ನೋದು ಇಷ್ಟು ಮಾತ್ರ ಇರುತ್ತೆ. ಸ್ವಲ್ಪ ಏನಾದ್ರೂ ಆಚೆ ಈಚೆ ಆದ್ರೂ ವ್ಯತ್ಯಾಸ ಆದರೂ ಕೂಡ ಸಿಗದೆ ಇರುವಂತ ಚಾನ್ಸಸ್ ಇರುತ್ತೆ. ಹೀಗಾಗಿ ಆತ ಹೇಳ್ತಾ ಇದ್ದಿದ್ದು ಸಾಮೂಹಿಕವಾಗಿ ಒಂದಷ್ಟು ಕಡೆಗಳಲ್ಲಿ ಹೂಳಲಾಗಿದೆ, ಅಲ್ಲೂ ಕೂಡ ನಾವು ನೋಡ್ಬೇಕು ಎನ್ನುವ ರೀತಿ ನೋಡೋಣ. ಮುಂದಿನ ದಿನಗಳು ಅದೆಲ್ಲವೂ ಕೂಡ ಆಗುತ್ತೆ. ಈಗ ಇವತ್ತಿನ ಪ್ರಕ್ರಿಯೆ ವಿಚಾರಕ್ಕೆ ಬರೋಣ. ಇವತ್ತು ಆರಂಭದಲ್ಲಿ ಮ್ಯಾನುವಲ್ ಆಗಿ, ಅಂದ್ರೆ ಮನುಷ್ಯರು ಅಥವಾ ಕಾರ್ಮಿಕರ ಕೈಯಿಂದಲೇ ಅಗಿಯುವಂತ ಪ್ರಕ್ರಿಯೆ ಆರಂಭ ಆಯಿತು, ಹಾರೆ ಪಿಕಾಸಿಯ ಮೂಲಕ. ಮಲೆನಾಡು ಮತ್ತೆ ಕರಾವಳಿ ಭಾಗದ ಜನರಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ ಮಳೆಗಾಲ ಹೇಗಿರುತ್ತೆ, ಮಳೆ ಬಂದಾಗ ಮಣ್ಣಿನ ಪರಿಸ್ಥಿತಿ ಹೇಗಿರುತ್ತೆ, ಹಾಗೆ ಈ ನೀರಿನ ಹೊರತ ಹೊರತೆ ಅಂತ ಹೇಳಿ ನಾವೆಲ್ಲರೂ ಕೂಡ ಕರಿತೀವಿ. ಅಂದ್ರೆ ಈಗ ಅಗಿತ ಇದ್ದ ಹಾಗೆ, ಈ ನಾನು ಮತ್ತೆ ಮತ್ತೆ ಹೇಳ್ತೀನಿ, ಮಲೆನಾಡು ಕರಾವಳಿ ಭಾಗದವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಅಗಿತ ಇದ್ದ ಹಾಗೆ ಏನಾಗ್ಬಿಡುತ್ತೆ, ಅಲ್ಲಿ ಬಂದು ನೀರು ಶೇಖರಣೆ ಆಗೋದಕ್ಕೆ ಶುರುವಾಗತ್ತೆ, ಆ ಮಣ್ಣು ಕೂಡ ಕೆಳಗಡೆ ಬೀಳೋದಕ್ಕೆ ಶುರುವಾಗತ್ತೆ, ಅಲ್ಲಿ ಒಳಗಡೆ ಕಂಪ್ಲೀಟ್ ಆಗಿ ಕೆಸರು ನಿರ್ಮಾಣ ಆಗೋದಕ್ಕೆ ಶುರುವಾಗಿಬಿಡುತ್ತೆ. ನೀವೆಷ್ಟೇ ಅದನ್ನ ಇದ್ ಮಾಡ್ತಾ ಹೋಗ್ಬಿಟ್ರು ಅಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅಲ್ಲೂ ಕೂಡ ಆ ಪ್ರದೇಶ ಹೇಗಿದೆ ಅಂದ್ರೆ, ನೇತ್ರಾವತಿ ನದಿಯ ದಡದಲ್ಲೇ ಇರುವಂತ ಪ್ರದೇಶ. ಅಲ್ಲಿ ಒಂದು ಕಡೆ ನೀರಿನ ಕೊರತೆ ಇರುತ್ತೆ, ಮತ್ತೊಂದು ಕಡೆಯಿಂದ ಮಳೆಯೂ ಕೂಡ ವಿಪರೀತವಾಗಿ ಬರ್ತಾ ಇದೆ. ಆ ಪ್ರದೇಶವೂ ಕೂಡ ಒಂದು ರೀತಿಯಲ್ಲಿ ಹಸಿ ಹಸಿ ಆಗಿರುವಂತ ಪ್ರದೇಶ. ಹೀಗಾಗಿ ನೀರಿನ ಕೊರತೆ ವಿಪರೀತ ಆಗೋದಿಕ್ಕೆ ಶುರುವಾಯ್ತು. ಒಂದು ನಾಲ್ಕು ಅಡಿ ಅವರು ತೆಗೆಯೋದಿಕ್ಕೆ ಮಾತ್ರ ಸಾಧ್ಯ ಆಯ್ತು, ಅದಾದ ಬಳಿಕ ಸಾಧ್ಯ ಆಗ್ಲಿಲ್ಲ. ಅಲ್ಲಿ ನಾಲ್ಕು ಅಡಿಗೆ ಯಾವುದೇ ಕುರಿಹು ಕುರುಹು ಅಥವಾ ಯಾವುದೇ ಸುಳಿವು ಕೂಡ ಸಿಗ್ಲಿಲ್ಲ. ತಕ್ಷಣವೇ ಡಿ I G ಆಗಿರುವಂತಹ ಅನುಚೇತ್ ಅವರು ಸ್ಥಳಕ್ಕೆ ಆಗಮಿಸ್ತಾರೆ. ಆ ಸಾಕ್ಷಿದಾರನನ್ನ ಮತ್ತೊಮ್ಮೆ ಅವರು ಪ್ರಶ್ನೆ ಮಾಡ್ತಾರೆ, ಮುಂದೆ ಹೋಗಬಹುದಾ ಅಥವಾ ಇನ್ನೊಂದು ಪಾಯಿಂಟ್ಗೆ ಏನಾದ್ರೂ ನಾವು ಶಿಫ್ಟ್ ಆಗಬೇಕಾ ಅಥವಾ ಇಲ್ಲಿ ಮುಂದೆ ಹೋಗಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಇದೆಯಾ ಅಂತ ಹೇಳಿ. ಯಾಕಂದ್ರೆ ಎಸ್ ಐ ಟಿ ಅಧಿಕಾರಿಗಳು ಎಲ್ಲವನ್ನೂ ಕೂಡ ಸರಿಯಾದ ರೀತಿಯಲ್ಲಿ ಫಾಲೋ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಮುಂದೊಂದಿನ ಪ್ರಶ್ನೆ ಎದುರಾಗಬಾರ್ದು ಅಂತ ಹೇಳಿ ಆ ಅನಾಮಿಕ ವ್ಯಕ್ತಿ ಅಂತ ಯಾರನ್ನ ಕರಿತಿದೀವಿ ಅಥವಾ ಸಾಕ್ಷಿದಾರ ಯಾರಿದ್ದಾರೆ ಅವರನ್ನ ಅವರು ಪ್ರಶ್ನೆ ಮತ್ತೆ ಪ್ರಶ್ನೆಯನ್ನ ಮಾಡಿದ್ರು. ನಾವಿಲ್ಲಿ ಹೋಗ್ಬೇಕಾ ಅಂತೇಳಿ ಆತ ಹೇಳ್ತಾರೆ, ಇಲ್ಲ ಇನ್ನೊಂದಷ್ಟು ಅಡಿ ಕೆಳಗಡೆ ಹೋಗಬೇಕು, ಕನಿಷ್ಠ ಆರು ಅಡಿಯವರೆಗೆ ಹೋಗ್ಲೇಬೇಕು ಅಂತ ಹೇಳಿ. ಆಗ ಅನಿವಾರ್ಯವಾಗಿ ಹಿಟಾಚಿಯನ್ನ ಕರೆಸ್ಬೇಕಾಗತ್ತೆ. ಸಾಧಾರಣವಾಗಿ ಹಿಟಾಚಿ ಜೆ ಸಿ ಬಿ ಇದರಲ್ಲೆಲ್ಲ ತೆಗಿಯಲ್ಲ, ಯಾಕಂದ್ರೆ ಒಳಗಡೆ ಇರುವಂತಹ ಅಸ್ಥಿಪಂಜರಕ್ಕೆ ಹಾನಿ ಆಗಬಹುದು, ಮುಂದೊಂದಿನ ತನಿಖೆಗೆ ಸಮಸ್ಯೆ ಆಗಬಹುದು ಎನ್ನುವ ಕಾರಣಕ್ಕಾಗಿ, ಅದರ ಅನಿವಾರ್ಯ ಪರಿಸ್ಥಿತಿಯ ಕಾರಣಕ್ಕಾಗಿ ಹಿಟಾಚಿಯನ್ನ ಕರೆಸ್ಕೊಳ್ಳಲಾಯಿತು. ಮತ್ತೊಂದಷ್ಟು ಆಳ ಕೆಳಗಡೆ ಹೋಗ್ತಾರೆ. ಆದ್ರೆ ಹೆಚ್ಚು ಕಡಿಮೆ ಏಳರಿಂದ ಎಂಟಡಿ ಹೋಗಿದ್ದಾರಂತೆ. ಯಾವುದೇ ಕ್ಲಾರಿಟಿ ಇಲ್ಲ, ಅಫಿಷಿಯಲ್ ಸ್ಟೇಟ್ಮೆಂಟ್ ಎಲ್ಲೂ ಕೂಡ ಬಂದಿಲ್ಲ, ಮಾಧ್ಯಮದವ್ರನ್ನು ಕೂಡ ಒಳಗಡೆ ಬಿಟ್ಟಿಲ್ಲ, ಒಳಗಡೆ ಹೋದಂತವ್ರು ಹೊರಗಡೆ ಯಾರು ಕೂಡ ಬಂದು ಹೇಳಿಲ್ಲ. ಆದ್ರೆ ಒಂದಷ್ಟು ಮೂಲಗಳ ಮಾಹಿತಿ, ಗ್ರೌಂಡ್ ನಲ್ಲಿ ಇದ್ದಂತವರ ಮಾಹಿತಿಯ ಪ್ರಕಾರ ಏಳರಿಂದ ಎಂಟಡಿ ಹೋಗಿದ್ದಾರಂತೆ. ಆದ್ರೆ ಯಾವುದೇ ಸುಳಿವು, ಯಾವುದೇ ಕುರುಹು ಕೂಡ ಇಲ್ಲ. ಆರಡಿ ನನ್ನ ಪ್ರಕಾರ ಸಾಕಾಗತ್ತೆ, ಅದಕ್ಕಿಂತ ಜಾಸ್ತಿ ಯಾರು ಕೂಡ ಹೆಣವನ್ನ ಹೂಳೋದಿಲ್ಲ. ಯಾಕಂದ್ರೆ ಓರ್ವ ವ್ಯಕ್ತಿ ಮಾತ್ರ ಹೆಣವನ್ನ ಹೂಳ್ತಾರೆ ಅಂದಾಗ ಅದಕ್ಕಿಂತ ಮಣ್ಣನ್ನ ಅಗದು ಮೇಲ್ಗಡೆ ಹಾಕೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ, ಅಥವಾ ಆರು ಅಡಿಗಿಂತ ಜಾಸ್ತಿ ತೆಗೆಯೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಆರಡಿಗಿಂತ ಜಾಸ್ತಿ ತೆಗಿಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿಯು ಕೂಡ ಸೃಷ್ಟಿ ಆಗೋದಿಲ್ಲ. ಹೀಗಾಗಿ ಇಂಥದ್ದೆಲ್ಲವೂ ಕೂಡ ಆಯ್ತು. ಫಸ್ಟ್ ಪಾಯಿಂಟ್ ನಲ್ಲಿ ಯಾವುದೇ ಸುಳಿವು ಕೂಡ ಸಿಗಲಿಲ್ಲ. ನಾನು ಮತ್ತೆ ಮತ್ತೆ ಹೇಳ್ತೀನಿ, ಅಲ್ಲಿ ಸಿಕ್ಕಿಲ್ಲ ಅಂದ ಕಾರಣಕ್ಕಾಗಿ ನಾವು ತಾಳ್ಮೆಯನ್ನ ಕಳ್ಕೊಳ್ಳುವಂತ ಅವಶ್ಯಕತೆಯೂ ಕೂಡ ಇಲ್ಲ. ಇನ್ನು ಬೇಕಾದಷ್ಟು ಪಾಯಿಂಟ್ಗಳೆಲ್ಲವೂ ಕೂಡ ಇದೆ. ಹಾಗೆ ತುಂಬಾ ಜನರ ಪ್ರಶ್ನೆ ಎದುರಾಗುತ್ತೆ, ಫಸ್ಟ್ ಪಾಯಿಂಟ್ಗೆ ಈ ರೀತಿಯಾಗಿ ಇಡೀ ದಿನ ಆಗಿಬಿಟ್ರೆ ಇನ್ನು ಉಳಿದಿದ್ದು ಎಷ್ಟು ದಿನಗಳ ಕಾಲ ನಡೆಯುತ್ತೆ ಹಾಗಾದ್ರೆ ಅಂತ ಹೇಳಿ. ಫಸ್ಟ್ ಪಾಯಿಂಟ್ ಅಂದಾಗ ಇವತ್ತು ತಯಾರಿ ಸಾಕಷ್ಟು ಬೇಕಿತ್ತು, ಸಾಕಷ್ಟು ಸಮಯ ಹಿಡಿತು. ಜೊತೆಗೆ ಇವತ್ತು ಫಸ್ಟ್ ಪಾಯಿಂಟ್ ಆದಂತ ಕಾರಣಕ್ಕಾಗಿ ಸರಿಯಾದ ರೀತಿಯಲ್ಲಿ ಐಡಿಯಾ ಕೂಡ ಇರ್ಲಿಲ್ಲ. ನಾಳೆಯಿಂದ ಮಾಡುವ ಸಂದರ್ಭದಲ್ಲಿ ಇವತ್ತು ಒಂದಷ್ಟು ಪಾಠ ಕಲ್ತಿರ್ತಾರೆ. ಹೀಗಾಗಿ ನಾಳೆ ಬೇರೆ ಬೇರೆ ರೀತಿಯಲ್ಲಿ ಒಂದಷ್ಟು ಟೆಕ್ನಿಕಲ್ಗಳನ್ನ ಬಳಸುವಂತ ಸಾಧ್ಯತೆ ಇರುತ್ತೆ, ಟೆಕ್ನಿಕ್ಗಳನ್ನ. ಆದ್ರೆ ಇವತ್ತು ಫಸ್ಟ್ ಪಾಯಿಂಟ್, ಹೀಗಾಗಿ ಒಂದಷ್ಟು ಸಮಯ ಹಿಡಿತು. ಹಾಗಾದ್ರೆ ಏನಾಗಿರಬಹುದು ಎನ್ನುವಂತ ಒಂದಷ್ಟು ಚರ್ಚೆ ನಡೀತಾ ಇದೆ. ನಾನು ಆ ಸಾಕ್ಷಿದಾರನ್ನ ವಕೀಲರ ಕಡೆಯಿಂದ ಸಂಗ್ರಹಿಸಿರುವಂತ ಒಂದಷ್ಟು ಅಥವಾ ಅವರ ತಂಡದಿಂದ ಸಂಗ್ರಹಿಸಿರುವಂತ ಒಂದು ಮಾಹಿತಿಯ ಪ್ರಕಾರವಾಗಿ, ನಿನ್ನೆ ಆತನನ್ನ ಕರ್ಕೊಂಡು ಹೋದ ಸಂದರ್ಭದಲ್ಲಿ ತಲೆಬುರುಡೆಯ ಸ್ಥಳ ಮಹಜರಿಗೆ ಅಂತ ಆತನನ್ನ ಕರ್ಕೊಂಡು ಹೋಗಿದ್ದು. ಆತ ಈ ಜಾಗವನ್ನ ತೋರಿಸೋದಿಕ್ಕೆ ಮಾನಸಿಕವಾಗಿಯೂ ಕೂಡ ಸಿದ್ಧ ಆಗಿರ್ಲಿಲ್ಲ. ಆದ್ರೆ ತಕ್ಷಣವೇ ಎಸ್ ಐ ಟಿ ಅಧಿಕಾರಿಗಳು ಆತನಿಗೆ ಸೂಚನೆಯನ್ನ ಕೊಡ್ತಾರೆ. ಯಾಕಂದ್ರೆ ಮತ್ತೆ ಮತ್ತೆ ಅಲ್ಲಿ ಕರ್ಕೊಂಡು ಬರೋದಕ್ಕೆ ಸಾಧ್ಯ ಆಗೋದಿಲ್ಲ ಎನ್ನುವ ಕಾರಣಕ್ಕಾಗಿ ಎಲ್ಲಿ ಹೇಳು ಎನ್ನುವ ರೀತಿಯಲ್ಲಿ ಆತನಿಗೆ ಸೂಚನೆಯನ್ನ ಕೊಡ್ತಾರೆ. ಎರಡ್ ಸಾವಿರದ ಹದಿನಾಲ್ಕಕ್ಕೆ ಆತ Dharmasthala ವನ್ನ ಬಿಟ್ಟು ಹೋಗಿದ್ದ. ಈಗಾಗಲೇ ಬಹಳ ವರ್ಷಗಳಾಗಿದೆ, ಹತ್ತರಿಂದ ಹನ್ನೊಂದು ವರ್ಷ ಆಗಿದೆ. ಆ ವಾತಾವರಣ ಸಂಪೂರ್ಣವಾಗಿ ಬದಲಾಗಿದೆ. ಮರ ಬೆಳೆದಿದೆ, ಮಣ್ಣಿನ ಗುಡ್ಡೆ ಇದೆ, ಹುಲ್ಲು ಬೆಳೆದಿದೆ, ವಾತಾವರಣ ಸಂಪೂರ್ಣವಾಗಿ ಬದಲಾಗಿದೆ. ಹೀಗಾಗಿ ಫಸ್ಟ್ ಪಾಯಿಂಟ್ ತೋರಿಸುವ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ಆತ ಗೊಂದಲಕ್ಕೊಳಗಾಗಿರುವಂತ ಸಾಧ್ಯತೆ ಇದೆ. ಅಂದ್ರೆ ಒಂದಿಷ್ಟು ಅಗಲದ ಪ್ರದೇಶವನ್ನ ತೋರಿಸಿದಾಗ ನಾವು ಹೇಳ್ಬೋದು, ಆತ ತೋರಿಸಿದ್ದು ಪರ್ಟಿಕ್ಯುಲರ್ ಆಗಿ ಒಂದು ಪಾಯಿಂಟ್ ಅನ್ನ ಮಾಡಿದ್ದ ಆತ. ಆಗ್ಲೇ ತುಂಬಾ ಜನ ಪ್ರಶ್ನೆ ಮಾಡ್ತಿದ್ರು, ಅದು ಹೇಗೆ ಸಾಧ್ಯ, ಪರ್ಟಿಕ್ಯುಲರ್ ಆಗಿ ಅದೇ ಪಾಯಿಂಟ್ ಅನ್ನ ತೋರಿಸೋದಕ್ಕೆ ಹೇಗೆ ಸಾಧ್ಯ ಎನ್ನುವ ರೀತಿಯಲ್ಲಿ ಆಗ್ಲೇ ಒಂದಷ್ಟು ಜನ ಪ್ರಶ್ನೆ ಮಾಡ್ತಾ ಇದ್ರು. ಅಲ್ಲೇನಾದ್ರೂ ಎಡವಟ್ಟಾಗಿರಬಹುದು, ಹಾಗಂತ ಮಾತ್ರ ನಾನು ಆತನ ಸಮರ್ಥನೆ ಮಾಡ್ಕೊಳ್ತಿದ್ದೀನಿ ಅಂತಲ್ಲ, ಆದ್ರೆ ಇರುವಂತ ವಿಚಾರವನ್ನ ನಾನು ಹೇಳ್ತಾ ಇದ್ದೇನೆ. ಯಾಕಂದ್ರೆ ಈ ಪ್ರಕರಣ ದಿಕ್ಕು ತಪ್ಪೋದು ಬೇಡ, ಬೇರೆ ಬೇರೆ ಚರ್ಚೆಗೆ ನಾವು ಅವಕಾಶವನ್ನ ಮಾಡ್ಕೊಡೋದು ಬೇಡ, ಕಾದು ನೋಡ್ಬೇಕು. ಆ ಕಾರಣಕ್ಕಾಗಿ ಆ ನೋಡೋಣ, ಇವತ್ತು ಇಷ್ಟು ಆಗಿದೆ, ನಾಳೆ ಆ ಪ್ರಕ್ರಿಯೆ ಇನ್ನಷ್ಟು ಮುಂದುವರಿಯುತ್ತೆ, ಇನ್ನೊಂದಷ್ಟು ಪಾಯಿಂಟ್ಗಳನ್ನ ಮಾರ್ಕಿಂಗ್ ಮಾಡ್ಲಾಗತ್ತೆ.
ಇನ್ನೊಂದಷ್ಟು ಪ್ರದೇಶಗಳನ್ನ ಇದೇ ರೀತಿಯಾಗಿ ಗುಂಡಿ ತೆಗೆದು ಎಲ್ಲವನ್ನು ಕೂಡ ಹುಡುಕುವಂತ ಕೆಲಸವನ್ನ ಮಾಡಲಾಗುತ್ತೆ. ಹಾಗೂ ಸಿಕ್ಕಿಲ್ಲ ಅಂತ ಆಗಬಿಟ್ಟರೆ ಈಗಾಗಲೇ ಆತನ ವಕೀಲರು ಹೇಳಿರುವಂತ ಪ್ರಕಾರವಾಗಿ ಆತನನ್ನ ಶಿಕ್ಷೆಗೆ ಗುರಿಪಡಿಸಬೇಕಾಗತ್ತೆ. ಯಾಕಂದ್ರೆ ರಾಜ್ಯದ ಸಂಪನ್ಮೂಲ ವ್ಯರ್ಥ, ಅಧಿಕಾರಿಗಳ ಸಮಯ ವ್ಯರ್ಥ, ಒಂದು ಎಸ್ ಐ ಟಿ ಟೀಮ್ ಅನ್ನ ರಚನೆ ಮಾಡಲಾಗಿರುತ್ತೆ. ಜೊತೆಗೆ ಇಡೀ ರಾಜ್ಯ ಕುತೂಹಲದಿಂದ ಗಮನಿಸ್ತಾ ಇರುತ್ತೆ. ಆ ವಾತಾವರಣದಲ್ಲಿ ಒಂದು ಕೋಲಾಹಲದ ಪರಿಸ್ಥಿತಿಯ ನಿರ್ಮಾಣ ಆಗಿಬಿಟ್ಟಿದೆ. ಜನರಲ್ ಸಾಕಷ್ಟು ಗೊಂದಲ, ಪ್ರಶ್ನೆ ಎಲ್ಲವೂ ಕೂಡ ಇದೆ. ಹೀಗಾಗಿ ಆತನ ಶಿಕ್ಷೆಗೆ ಒಳಪಡಿಸಬೇಕಾಗತ್ತೆ. ಹಾಗಂದ ಮಾತ್ರಕ್ಕೆ ಇವತ್ತೇ ನಾವು ಆ ಆಗ್ರಹವನ್ನ ವ್ಯಕ್ತಪಡಿಸೋಕೆ ಸಾಧ್ಯ ಆಗತ್ತೆ? ಇಲ್ಲ. ನಾಳೆವರೆಗೆ ಕಾದ್ ನೋಡೋಣ. ನಾಳೆಯೂ ಒಂದೆರಡು ಪಾಯಿಂಟ್ ಅಲ್ಲಿ ಸಿಕ್ಕಿಲ್ಲ ಅಂತಾದ್ರೆ ನಾಡಿದ್ದು ಕಾದು ನೋಡೋಣ. ಈ ರೀತಿಯಾಗಿ ಒಂದು ನಾಲ್ಕೈದು ಪಾಯಿಂಟ್ಗಳಲ್ಲೂ ಕೂಡ ಸಿಕ್ಕಿಲ್ಲ ಅಂತ ಆದಾಗ ನಾವು ಒಂದು ಹಂತಕ್ಕೆ ಅಂತಿಮ ತೀರ್ಮಾನಕ್ಕೆ ಬರಬಹುದು, ಇಲ್ಲೇನೋ ಎಡವಟ್ಟು ಆಗಿದೆ ಎನ್ನುವ ರೀತಿಯಲ್ಲಿ. ಈ ಕ್ಷಣಕ್ಕೆ ದಯವಿಟ್ಟು ಆತ ಸುಳ್ಳು ಹೇಳ್ತಿದ್ದಾನೆ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಶುರು ಮಾಡ್ಕೊಳ್ಬೇಡಿ. ಯಾಕಂದ್ರೆ ಆತನಲ್ಲಿ ಕಾನ್ಫಿಡೆನ್ಸ್ ಕಾಣಿಸ್ತಾ ಇದೆ. ಆತನನ್ನ ಯಾರೂ ಕೂಡ ಕರೆದಿರ್ಲಿಲ್ಲ, ಆತನ ಏಕಾಏಕಿಯಾಗಿ ಬರ್ತಾನೆ. ಆತನಿಗೆ ಕಾನೂನಿನ ಪರಿಣಾಮಗಳು ಆತನಿಗೆ ಬಹಳ ಒಂದು ಹಂತಕ್ಕಂತೂ ಅರಿವಿದ್ದೇ ಇರುತ್ತೆ, ನಾನು ಸುಳ್ಳು ಹೇಳಿದ್ರೆ ಏನಾಗಬಹುದು ಎನ್ನುವ ರೀತಿಯಲ್ಲಿ. ಆದ್ರೆ ಆತ ಕೋರ್ಟ್ಗೆ ಹೋಗಿ ನ್ಯಾಯಾಧೀಶರ ಮುಂದೆ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನು ದಾಖಲಿಸಿದ್ದಾನೆ. ಸ್ಥಳೀಯರ ಪೊಲೀಸರ ಮುಂದೆ ಒನ್ ಸಿಕ್ಸ್ಟಿ ಒನ್ ಹೇಳಿಕೆಯನ್ನು ದಾಖಲಿಸಿದ್ದಾನೆ. ನಾಲ್ಕು I P S ಅಧಿಕಾರಿಗಳಿದ್ರು S I T ತಂಡದಲ್ಲಿ. ಆ I P S ಅಧಿಕಾರಿಗಳ ಎದುರು ಹದಿನೈದು ಗಂಟೆಗಳ ಕಾಲ ವಿಚಾರಣೆಯನ್ನ ಫೇಸ್ ಮಾಡಿದ್ದಾನೆ. ತಕ್ಷಣವೇ ಸ್ಥಳದ ಮಾರ್ಕಿಂಗ್ ಅನ್ನು ಕರೆದಾಗ ಅಲ್ಲಿಗೂ ಕೂಡ ಹೋಗಿದ್ದಾನೆ. ಇವತ್ತು ಕೂಡ ಸ್ಥಳ ಅಗೆಯುವಂತ ಪ್ರದೇಶದಲ್ಲಿ ಇಡೀ ದಿನ ನಿಂತ್ಕೊಂಡಿದ್ದಾನೆ. ಹೀಗಾಗಿ ಈ ಕ್ಷಣಕ್ಕೆ ನಾವು ತೀರ್ಮಾನಕ್ಕೆ ಬರೋದು ಬೇಡ, ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡೋಣ. ಸ್ವಲ್ಪ ತಾಳ್ಮೆ ಇಟ್ಕೊಂಡು ವೆಯ್ಟ್ ಮಾಡೋಣ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.